ನಮಸ್ಕಾರ ಭಕ್ತರೇ, ಇಂದು ನಾವು ನವರಾತ್ರಿಯ ನಾಲ್ಕನೇ ದಿನದ ಮಹತ್ವ, ಪೂಜೆ ವಿಧಾನ, ಆಚರಣೆ ಹಾಗೂ ವಿಶೇಷ ಫಲಗಳು ಬಗ್ಗೆ ತಿಳಿದುಕೊಳ್ಳೋಣ. ನಾಲ್ಕನೇ ದಿನದ ಮಹತ್ವ. ನವರಾತ್ರಿಯ ನಾಲ್ಕನೇ ದಿನದಲ್ಲಿ ಮಾತೆ ಕುಷ್ಮಾಂಡಾ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಕುಷ್ಮಾಂಡಾ ದೇವಿಯು ಸೂರ್ಯಮಂಡಲದ ಮಧ್ಯದಲ್ಲಿ ವಾಸಿಸುವ ಶಕ್ತಿಯಾಗಿದ್ದು, ಭಕ್ತರ ಜೀವನಕ್ಕೆ ಆರೋಗ್ಯ, ಬಲ, ಸಂತೋಷ, ಧೈರ್ಯ ಮತ್ತು ಉಜ್ವಲತೆ ತರುತ್ತಾಳೆ. ಕು ಅಂದರೆ ಚಿಕ್ಕದು, ಉಷ್ಮ ಅಂದರೆ ಶಕ್ತಿ ಮತ್ತು ಅಂಡ ಅಂದರೆ ಬ್ರಹ್ಮಾಂಡ. ಈ ತಾಯಿಯ ನಗುಮಾತ್ರದಿಂದಲೇ ಸೃಷ್ಟಿ ಉಂಟಾಯಿತು ಎಂಬ ನಂಬಿಕೆಯಿದೆ. ಇಂದು ತಾಯಿಯ ಪೂಜೆಯಿಂದ ಮನಸ್ಸಿನಲ್ಲಿ ನಕಾರಾತ್ಮಕತೆ ದೂರವಾಗಿ ಆರೋಗ್ಯ ಸಮಸ್ಯೆಗಳು ಕಡಿಮೆಯಾಗುತ್ತವೆ, ಧನ ಐಶ್ವರ್ಯ ಹೆಚ್ಚುತ್ತದೆ ಮತ್ತು ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಪೂಜೆಗಾಗಿ ಸಿದ್ಧತೆ. ಪೂಜೆಗೆ ಶುದ್ಧವಾದ ಸ್ಥಳವನ್ನು ಆರಿಸಿಕೊಳ್ಳಬೇಕು. ಹಸಿರು ಬಣ್ಣದ ವಸ್ತುಗಳು, ಹಣ್ಣುಗಳು ಹಾಗೂ ಹೂವುಗಳನ್ನು ಅರ್ಪಿಸುವುದು ಅತ್ಯಂತ ಶುಭಕರ. ದೇವಿಯ ಪ್ರತಿಮೆ ಅಥವಾ ಚಿತ್ರವನ್ನು ಪೂರ್ವ ದಿಕ್ಕಿಗೆ ಮುಖಮಾಡಿಸಿ ಇರಿಸಬೇಕು. ನೀರಿನ ಕಲಶವನ್ನು ಇಟ್ಟು ಅದರ ಮೇಲೆ ಮಾಲೆ ಹಾಕಿ ಅಡಿಗೆ ಬಟ್ಟೆಯಿಂದ ಅಲಂಕರಿಸಿ. ಹಸಿರು ಎಲೆಗಳು, ಅಕ್ಕಿ, ಹಾಲು ಹಾಗೂ ತೆಂಗಿನಕಾಯಿ ಇವುಗಳನ್ನು ನೈವೇದ್ಯವಾಗಿ ಸಿದ್ಧಪಡಿಸಬೇಕು. ಪೂಜೆ ವಿಧಾನ ವಿಧಿವಿಧಾನ. ಒಂದು. ಮೊದಲು ಗಾಯಾಪತಿ ಪೂಜೆ ಮಾಡಿ ವಿಘ್ನ ವಿನಾಶನಕ್ಕಾಗಿ ಪ್ರಾರ್ಥನೆ ಮಾಡಬೇಕು. ಎರಡು. ನಂತರ ಕಲಶ ಪೂಜೆ ಮಾಡಿ ದೇವಿಯ ಆವಾಹನ ಮಾಡಬೇಕು. ಮೂರು. ಕುಷ್ಮಾಂಡ ದೇವಿಗೆ ಹಸಿರು ಹೂವು, ಅಕ್ಕಿ, ಅಲಂಕಾರಿಕ ವಸ್ತುಗಳು ಅರ್ಪಿಸಬೇಕು. ನಾಲ್ಕು. ನೈವೇದ್ಯದಲ್ಲಿ ಹಸಿರು ತರಕಾರಿಗಳ ಅಡುಗೆ, ಹಾಲು, ಬೆಲ್ಲ, ಹಣ್ಣುಗಳನ್ನು ಅರ್ಪಿಸಬೇಕು. ಐದು. ದೀಪ ಬೆಳಗಿಸಿ ಧೂಪಾರತಿ ಮಾಡಿ ದೇವಿಯನ್ನು ಆರಾಧಿಸಬೇಕು. ಆರು. ಅಷ್ಟೋತ್ತರ ಶತನಾಮಾವಳಿ ಅಥವಾ ದೇವಿಯ ಮಂತ್ರಗಳನ್ನು ಜಪಿಸಬೇಕು. ಕುಷ್ಮಾಂಡ ದೇವಿಯ ಮಂತ್ರ. ಇಂದು ವಿಶೇಷವಾಗಿ ಈ ಮಂತ್ರವನ್ನು ಜಪಿಸಿದರೆ ಅತ್ಯಂತ ಫಲಕರ. ಓಂ ದೇವಿ ಕುಷ್ಮಾಂಡಾಯೈ ನಮಃ. ಈ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸಿದರೆ ಅಯೋಗ್ಯತೆಗಳು ದೂರವಾಗಿ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ವಿಶೇಷ ಆಚರಣೆಗಳು. ಈ ದಿನದಲ್ಲಿ ತಾಯಿಗೆ ಅಕ್ಕಿ ಹಾಗೂ ಸಿಹಿ ಪದಾರ್ಥಗಳು ನೈವೇದ್ಯವಾಗಿ ನೀಡುವುದು ಅತ್ಯಂತ ಶುಭಕರ. ಭಕ್ತರು ಇಂದು ಬಲಿಪೀಠ, ವನದೇವಿ ಪೂಜೆ ಹಾಗೂ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುತ್ತಾರೆ. ಕೆಲವೆಡೆ ಇಂದು ಕುಮಾರಿಕಾ ಪೂಜೆ, ಕನ್ಯಾ ಪೂಜೆ ಮಾಡುವ ಆಚರಣೆ ಕೂಡ ಇದೆ. ಬಾಲಕಿಯರನ್ನು ಆಹ್ವಾನಿಸಿ ಅವರಿಗೆ ಊಟ, ಬಟ್ಟೆ, ಉಡುಗೊರೆಗಳನ್ನು ನೀಡುವುದು ದೇವಿಯ ಕೃಪೆಗೆ ಕಾರಣವಾಗುತ್ತದೆ. ಫಲಪ್ರಾಪ್ತಿ. ಕುಷ್ಮಾಂಡ ದೇವಿಯ ಆರಾಧನೆಯಿಂದ ಭಕ್ತರಿಗೆ ಆರೋಗ್ಯ, ಧೈರ್ಯ, ದೀರ್ಘಾಯುಷ್ಯ ದೊರೆಯುತ್ತದೆ. ಸೂರ್ಯನಂತಹ ಉಜ್ವಲ ಶಕ್ತಿ, ಬಲ ಮತ್ತು ಕೀರ್ತಿಯನ್ನು ದೇವಿ ನೀಡುತ್ತಾಳೆ. ಕುಟುಂಬದಲ್ಲಿ ಸೌಹಾರ್ದ, ಸಂಪತ್ತು ಮತ್ತು ಶಾಂತಿ ನೆಲೆಸುತ್ತದೆ. ದುಃಖ, ಭಯ, ಅಶಾಂತಿ, ಅಜ್ಞಾನ ಇವುಗಳ ನಿವಾರಣೆ ಆಗುತ್ತದೆ. navratri ನಾಲ್ಕನೇ ದಿನದಲ್ಲಿ ಕುಷ್ಮಾಂಡ ತಾಯಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ಭಕ್ತರ ಜೀವನದಲ್ಲಿ ಹೊಸ ಉಜ್ವಲತೆ, ಬಲ ಮತ್ತು ಶಾಂತಿ ತುಂಬುತ್ತದೆ. ಅದರಿಂದ ಈ ದಿನವನ್ನು ಭಕ್ತಿಭಾವದಿಂದ ಆಚರಿಸಿ ತಾಯಿಯ ಕೃಪೆಗೆ ಪಾತ್ರರಾಗೋಣ.